Malenadu ಯಾವಾಗಲೂ ಕೂಡ ಸಾಂಸ್ಕೃತಿಕ ಪರಂಪರೆಗೆ ಮುಕುಟ ಇದ್ದಂಗೆ. ಈ ಕಂಬಳ ಶಿವಮೊಗ್ಗ ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆ, ಈ ಎರಡೂ ಜಿಲ್ಲೆಯಲ್ಲೂ ಕೂಡ ಮೊದಲನೇ ಬಾರಿ ಆಗ್ತಾ ಇರೋಂಥ ಕಂಬಳ. ಬಹಳ ಜನಕ್ಕೆ ಕಂಬಳ ಹೇಗಿದೆ ಅಂತ ನೋಡಿರ್ಲಿಕ್ಕಿಲ್ಲ ಶಿವಮೊಗ್ಗ ಮತ್ತು ಚಿಕ್ಕಮಗಳೂರು ಜನ. ಈಗಾಗಲೇ ಕಾಂತೇಶ್ ಹೇಳ್ದಂಗೆ 8 ಲಕ್ಷ ಜನಕ್ಕಿಂತ ಕಡಿಮೆ ಜನ ಸೇರಲಿಕ್ಕಿಲ್ಲ. ಎಲ್ಲ ವ್ಯವಸ್ಥಿತವಾಗಿ ಮಾಡಬೇಕು ಅಂತ ಎಲ್ಲ ಇಲಾಖೆಯು ಕೂಡ ಅವ್ರಿಗೆ ಪೂರ್ಣ ಸಹಕಾರ ಈಗಾಗಲೇ ಕೊಟ್ಟಿದ್ದಾರೆ. ಈಗಾಗಲೇ ಮಾನ್ಯ ಮಧು ಬಂಗಾರಪ್ಪನವರು, ಬಿ ವೈ ರಾಘವೇಂದ್ರರವರು, ನಮ್ಮ ಈ ಎರಡು ನಮ್ಮ ಜಿಲ್ಲೆಯ ಪ್ರಮುಖರುಗಳು ಇದಕ್ಕೆ ಪೂರ್ಣ ಸಹಕಾರ ಕೊಡ್ತೀನಿ ಅಂತಲೂ ಕೂಡ ಹೇಳಿದ್ದಾರೆ. ನಮ್ಮ ಜಿಲ್ಲೆಯ ಜನನೂ ಕೂಡ ಇದನ್ನು ಅತಿ ಹೆಚ್ಚು ನಿರೀಕ್ಷೆಯಲ್ಲಿದ್ದಾರೆ. ಏನು 19, 20 ಯಾವ ತಿಂಗಳಲ್ಲಿ? ಏಪ್ರಿಲ್ 19, 20 2 ದಿನ ನಡೆಯುತ್ತೆ.
ಕೊನೆಯ ಕಂಬಳ.
ಇದು ಈ ರಾಜ್ಯದಲ್ಲಿ ನಡೀತಂಥ 25 ಕಂಬಳಗಳಲ್ಲಿ ಶಿವಮೊಗ್ಗದ ಕೊನೆಯ ಕಂಬಳ. ಹಾಗಾಗಿ ಎಲ್ಲರ ಕಣ್ಣು ಕೂಡ ಶಿವಮೊಗ್ಗದ ಮೇಲೆ ಇರುತ್ತೆ. ಹಾಗಾಗಿ ಉತ್ಕೃಷ್ಟವಾಗಿ ಈ ಒಂದು ಕಾರ್ಯಕ್ರಮ ನಡೆಸಬೇಕು ಅನ್ನೋಂಥ ಅಪೇಕ್ಷೆಯಿಂದ ನಾವೆಲ್ಲರೂ ಕೂಡ ಅವ್ರಿಗೆ ಪೂರ್ಣ ಸಹಕಾರ ಕೊಡ್ತಾ ಇದ್ದೀವಿ. ಇದು ಅದಕ್ಕೋಸ್ಕರ 10ನೇ ತಾರೀಕು ಸೋಮವಾರ ಮಧ್ಯಾಹ್ನ 3 ಗಂಟೆಗೆ ಶಿವಮೊಗ್ಗ ಭದ್ರಾವತಿ ನಗರದ ಮಾಚೇನಹಳ್ಳಿ ತುಂಗಭದ್ರಾ ಜಂಕ್ಷನ್ ಅಲ್ಲಿ ನಮ್ಮದೊಂದು ಪೆಟ್ರೋಲ್ ಬಂಕ್ ಇದೆ. ನಿಮಗೆ ಸುಲಭವಾಗಿ ಅರ್ಥ ಆಗಕ್ಕೆ ಕೇಳೋದಕ್ಕೆ ನಮ್ಮದು ಜಯಲಕ್ಷ್ಮಿ ಪೆಟ್ರೋಲ್ ಬಂಕ್ ಇದೆ. ಆ ಜಯಲಕ್ಷ್ಮಿ ಪೆಟ್ರೋಲ್ ಬಂಕಿನ ಸುತ್ತಲೂ ಇರೋಂಥ ಎಷ್ಟು ಎಕರೆ? 16 ಎಕರೆ ಭೂಮಿ ಏನಿದೆ, ಆ 16 ಎಕರೆ ಭೂಮಿ ಪೂರ್ಣ ಅಲ್ಲಿ ಎಷ್ಟು ಸ್ಟಾಲ್ಗಳು ಬರುತ್ತೆ, ಏನೇನಾಗುತ್ತೆ ಎಲ್ಲವೂ ಕೂಡ ಇನ್ನೂ ನನಗೂ ಗೊತ್ತಿಲ್ಲ. ಅವ್ರು ಹೇಳ್ತಾ ಇದ್ದಾರೆ ಇಷ್ಟು ಜೋರಾಗುತ್ತೆ ಅಂತ.
10ನೇ ತಾರೀಕು ಅದನ್ನು ನಾವು
10ನೇ ತಾರೀಕು ನೀವು ಬಂದಂಥ ಸಂದರ್ಭದಲ್ಲಿ ಪೂರ್ಣ ವಿವರಣೆ ಕೊಡ್ತಾರೆ. ಯಾಕೆಂದರೆ ನಾನು ಕಂಬಳಕ್ಕೆ ಅನೇಕ ಬಾರಿ ದಕ್ಷಿಣ ಕನ್ನಡದಲ್ಲಿ ಕರೆದಿದ್ರು, ಒಂದ್ಸರಿ ದೂರದಲ್ಲಿ ನಿಂತು ನೋಡಿ ಬಂದಿದ್ದೀನಿ, ಕೆಳಗಿಳಿದಿರಲಿಲ್ಲ. ಆದರೆ ಈಗ ಇವ್ರನ್ನೆಲ್ಲ ಉತ್ಸಾಹ ನೋಡಿದ ನಂತರ 25ನೇ ಕಂಬಳನೂ ಕೂಡ ಆಗ್ತಾ ಇರೋದ್ರಿಂದ, ಕೊನೆ ಕಂಬಳ ಆಗ್ತಾ ಇರೋದ್ರಿಂದ ಶಿವಮೊಗ್ಗ ಜನ ಇದನ್ನು ಯಾಕೆ ಇಷ್ಟು ಮುಂಚೆನೇ ನಾವು ಈ ಒಂದು ಪ್ರಚಾರ ಮಾಡ್ತಾ ಇದ್ದೀವಿ ಅಂದರೆ, ಆ ಒಂದು 19, 20 ಏನು ಏಪ್ರಿಲ್ 2 ದಿನ ಖಾಲಿ ಇಟ್ಕೋಬೇಕು ಅವರು. ಅದಕ್ಕೆ ಮುಂಚೆನೇ ಇದನ್ನು ಪ್ರಚಾರ ಮಾಡ್ತಾ ಇದ್ದೀವಿ. ಮತ್ತು 10ನೇ ತಾರೀಕು, ಬರೋ 10ನೇ ತಾರೀಕು ಇದರ ಗುದ್ಲಿ ಪೂಜೆ ಕೂಡ ಆಗುತ್ತೆ. ಎಲ್ಲ ಅವರು ಅನೇಕ ಹಿರಿಯರ ಹೆಸರು ಹೇಳಿದ್ರು, ಅವರೆಲ್ಲರೂ ಬರ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ಆ ಒಂದು ಗುದ್ಲಿ ಪೂಜೆ ಕಾರ್ಯಕ್ರಮಕ್ಕೆ ಬರಬೇಕು. ಮತ್ತು ಅಲ್ಲಿಂದ ಏನೇನು ಬೆಳವಣಿಗೆಗಳಾಗ್ತಾ ಹೋಗುತ್ತೆ ನಿಮ್ಗೆ ಆಗಾಗ್ಗೆ. ಯಾಕೆಂದರೆ ಇದು ನಾವು ಫೆಬ್ರವರಿ 10ಕ್ಕೆ ನಿಮ್ಗೆ ಕರಿತಾ ಇರೋದು. ಮಾರ್ಚ್ 10, ಏಪ್ರಿಲ್ 10, ಏಪ್ರಿಲ್ 19, 20, ಇನ್ನು 2 ತಿಂಗಳು 10 ದಿನ ಇರೋದ್ರಿಂದ ಆ ಗ್ರೌಂಡ್ ರೆಡಿ ಮಾಡೋದಕ್ಕೆ ಅವ್ರಿಗೆ ಎಷ್ಟು ದಿನ ಬೇಕು?
ಒಂದು ತಿಂಗಳು ಬೇಕು.
ಒಂದು ತಿಂಗಳು ಬೇಕಂತೆ. ಇದೆಲ್ಲ ನಡೀತಾ ಇರುತ್ತೆ.
ಕೆರೆ ಟ್ರ್ಯಾಕ್ ನೋಡಲಿಕ್ಕೆ.
ಮಧ್ಯೆ ಮಧ್ಯೆ ನಿಮ್ಮನ್ನು ಮತ್ತೆ ಮತ್ತೆ ಕರ್ಕೊಂಡು ಹೋಗ್ತಾ ಇರುತ್ತೆ. ಅದು ಬಂದು ನೋಡಿ ಅದನ್ನು ಕೂಡ ಪ್ರಚಾರ ಕೊಡಬೇಕು. ಒಟ್ಟಾರೆ ಒಂದು ಸಾಂಸ್ಕೃತಿಕ ಪರಂಪರೆಗೆ ಇದೊಂದು ಮುಕುಟ, ಇದರಲ್ಲೇನು ಅನುಮಾನ ಇಲ್ಲ. ಇದು ಶಿವಮೊಗ್ಗದಿಂದನೇ ಆರಂಭ ಆಗ್ತಾ ಇರೋದು ತುಂಬ ಸಂತೋಷ. ತುಳುನಾಡು ಮಲೆನಾಡು ಎರಡು ಒಟ್ಟಿಗೆ ಸೇರಿ ಆಗ್ತಾ ಇರೋಂಥ ಒಂದು ವಿಶೇಷವಾದ ಈ ಕಂಬಳ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಭಾಗವಹಿಸಬೇಕು.